ಶಿಕ್ಷೆಯನ್ನ ಈ ದೇಶದ ಕಾನೂನು ತಂದು ಇಲ್ಲಿ ಯಾರ ಪರ, ಯಾರ ವಿರೋಧ, ಯಾರನ್ನ ದೂಷಣೆ ಮಾಡುವ ಒಂದು ವ್ಯವಸ್ಥೆ ಅಲ್ಲ. ನಮ್ಮ ಪ್ರಜೆಗಳ ಹತ್ಯಾಕಾಂಡದ ಹಿಂದೆ ಇದರ ಸುಸೂತ್ರ ಏನಿದೆ? ಅಲ್ಲಿ ಕಾಶ್ಮೀರ ಅನ್ನುವಂತಹ ಹೆಸರು ಹೆಸರುವಾಸಿಯಾದಂತಹ ಪ್ರವಾಸಿ ತಾಣಕ್ಕೆ ಭಾರತದ ನಾನಾ ಮೂಲೆಗಳಿಂದ ಪ್ರವಾಸಿಗಳು ಅಲ್ಲಿ ಹೋದಾಗ ಅಲ್ಲಿರುವಂತಹ ಇಂಟೆಲಿಜೆನ್ಸ್, ರಕ್ಷಣಾ ವ್ಯವಸ್ಥೆ, ಭದ್ರತಾ ವ್ಯವಸ್ಥೆ ಎಲ್ಲಿ ವೈಫಲ್ಯವಾಯಿತು? ಈ ಭೀಕರವಾದಿಗಳು, ಈ ತೀವ್ರವಾದಿಗಳು ಎಲ್ಲಿಂದ ತರಬೇತಿ ಹೊಂದಿದ್ರು? ಯಾವ ರೀತಿ ಅವರು ಈ ಒಂದು ಅಟ್ಯಾಕ್ ಅನ್ನ ಪೂರ್ವ ಸಂಚಿನಲ್ಲಿ ಮಾಡಿದ್ರು? ಏನ್ ಮಾಡ್ತಾ ಇತ್ತು ನಮ್ಮ ದೇಶದ ಇಂಟೆಲಿಜೆನ್ಸ್ ವ್ಯವಸ್ಥೆ? ಇದನ್ನ ಪ್ರತಿಯೊಬ್ಬ ಭಾರತದ ಪ್ರಜೆ ಇಲ್ಲಿಯ ಆಡಳಿತ ವ್ಯವಸ್ಥೆಗೆ ಪ್ರಶ್ನಿಸಬೇಕು. ದೇಶ ಅನ್ನುವಾಗ ಹಲವು ಧರ್ಮ ಇದೆ, ಹಲವು ಜಾತಿ ಇದೆ, ಹಲವು ಪಕ್ಷಗಳಿದೆ. ಆದ್ರೆ ಪರಕೀಯ ಶತ್ರುಗಳು, ಪರ ದೇಶದ ಶತ್ರುಗಳು ಈ ದೇಶವನ್ನ, ಈ ದೇಶದ ಪ್ರಜೆಗಳ ಮೇಲೆ ಅಟ್ಯಾಕ್ ಮಾಡುವಂತ ಸಂದರ್ಭ ಬಂದ್ರೆ ಜಾತಿ, ಧರ್ಮ, ಪಕ್ಷ ಭೇದ ಮರೆತು ಪ್ರತಿಯೊಬ್ಬ ಭಾರತ ಮಣ್ಣಿನ ಪ್ರಜೆ ಇದರ ವಿರುದ್ಧ ಹೋರಾಡಿ ಇಲ್ಲಿಯ ವ್ಯವಸ್ಥಿತವಾದ ಕೇಂದ್ರ ಕೇಂದ್ರ ಸರ್ಕಾರ ಅಥವಾ ಗೃಹ ಮಂತ್ರಿ, ರಕ್ಷಣಾ ಮಂತ್ರಿ, ಇಂಟೆಲಿಜೆನ್ಸ್ ಇವರ ವಿರುದ್ಧ ಪ್ರತಿಯೊಬ್ಬ ಭಾರತೀಯ ಪ್ರಜೆಗಳು ಹೋರಾಟ ಮಾಡಿ ಈ ದೇಶದಲ್ಲಿ ಇನ್ನು ಮುಂದೆ ಈ ರೀತಿಯ ಒಂದು ಬೀಭತ್ಸ ಕೃತ್ಯ ನಡೆಯದ ಹಾಗೆ ನಾವು ಎಚ್ಚರಿಕೆಯಿಂದಿದ್ದು ಸರ್ಕಾರವನ್ನು ಎಚ್ಚರಿಸುತ್ತಾ, ಇವತ್ತು ನಾವು ಮುಸಲ್ಮಾನ್ ಸಮುದಾಯರು ಜುಮಾ ನಮಾಜ್ ಕಳೆದು ಈ ಒಂದು ಶೋಕಾಚರಣೆ ನಾವು ಮಾಡಿದ್ವಿ. ಮೃತ ನಮ್ಮ ಸಹೋದರರಿಗೆ, ಹುತಾತ್ಮರಿಗೆ ನಾವು ಸಂತಾಪ ಸೂಚಿಸಿದ್ವಿ. ಖಂಡಿತ ಎಲ್ಲರಿಗೂ ಸೃಷ್ಟಿಕರ್ತನು ಅನುಗ್ರಹಿಸಲಿ ಎಂದು ಈ ಒಂದು ನನ್ನ ಎರಡು ಮಾತನ್ನಾಡಿಸ ತಮಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ.